IPL 2026 ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ವಿಕೆಟ್ ಹಂಟರ್ಸ್ಗಳು ಯಾವ ರೀತಿ ಇರೋದು? ಎಸ್, ವಿಕೆಟ್ ಹಂಟರ್ಸ್ಗಳು ಅಂತ ಹೇಳೋದು ಬೌಲಿಂಗ್ ಪಡೆ ಯಾವ ರೀತಿ ಇರೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರ್ದು. ಎಸ್, ಆಗಿರೋದು ಒಂದು ಫಿನಿಶಿಂಗ್ ಟಚ್ ಅಲ್ಲಿ ಮಿನಿ ಬಿಡಿ ಆಗಿರೋದು. ಅದೇ ರೀತಿಯಾಗಿ ಬ್ಯಾಟಿಂಗ್ ಅಲ್ಲಿ ಬ್ಯಾಟಿಂಗ್ ನ ಯಾವ ರೀತಿ ನಮ್ಮ RCB ಆಟ ಆಡುತ್ತೆ, ಅದೇ ರೀತಿಯಾಗಿ RCB ಬೆನ್ನೆಲುಬು ಬ್ಯಾಟಿಂಗ್ ನಲ್ಲಿ ಯಾರು ಆಗ್ತಾರೆ ಅಂತ. ಅದೇ ರೀತಿಯಾಗಿ ಒಂದು ಟೀಮ್ ಅಂತ ಬಂದ್ರೆ bowling is very very important. ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹೋದ ಸೀಸನ್ ಯಾವ ರೀತಿ bowling performance all of the sudden ನೋಡ್ತಾ ಇರೋ ಮಟ್ಟಿಗೆ one of the best performance. ಒಂದೊಂದು ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಬೌಲಿಂಗ್ ಎಫರ್ಟಿವ್ ಆಗಿ ಇರತ್ತೆ ಅಂತ ಹೇಳ್ಬೋದು. ಆ ರೀತಿ one of the best bowling attack ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರ್ದಾಗಿತ್ತು. ಅದೇ ರೀತಿಯಾಗಿ ಕೋರ್ ಈ ಬಾರಿನೂ ಕೂಡ ಕೋರ್ ಟೀಮ್ ಈ ಬಾರಿ ಮೇಂಟೈನ್ ಮಾಡಿರೋದ್ರಿಂದ ಬೌಲಿಂಗ್ ಅಟ್ಯಾಕ್ ಅಲ್ಲಿ ಏನು ಕೂಡ ಚೇಂಜಸ್ ಆಗಲ್ಲ. ಆದ್ರೂ ಕೂಡ ಒಂದ್ ಎರಡು ಜನ ಚೇಂಜಸ್ ಆಗಿರೋದು, one of the best bowlers ಕೂಡ ಆಡ್ ಆಗಿರುವಂತದ್ದು. ಅವ್ರು ಏನಾದ್ರು ಹೋದ ಸೀಸನ್ ಯಾವ ರೀತಿ ಇಂಜುರಿ ಹಾಕೊಂಡು ಅವರ ತಲೆಯೆಲ್ಲ ಕೆಟ್ಟು ಹೋಗಿತ್ತು, ಆದ್ರೂ ಕೂಡ ಕೊನೆಯಲ್ಲಿ ಅವರೇ ಆಟ ಆಡಿದ್ರು ಬಿಡಿ ಜಾಶ್ ಹೇಜಲ್ವುಡ್ ಅವರು. ಅದೇ ರೀತಿ ಈ ವರ್ಷ ಅವ್ರಿಗೆಲ್ಲ ಕೂಡ ಬ್ಯಾಕಪ್ ಹಾಕೊಂಡು one of the solid combination ಮೂಲಕ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹೋಗ್ತಾ ಇರೋದು. ಅದೇ ರೀತಿಯಾಗಿ ನಮ್ಮ RCBಯ ಬೌಲಿಂಗ್ ನಲ್ಲಿ ವಿಕೆಟ್ ಹಂಟರ್ಸ್ಗಳು ಯಾವ ರೀತಿ ಇರೋದಂತ ತಿಳಿಸ್ಕೊಡ್ತಾರೆ ಅಂತ. ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವು ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಬರೋದಾದ್ರೆ ಜೋಶ್ ಹೇಜಲ್ವುಡ್ ಅವರ ಬ್ಯಾಕಪ್ ಹಾಕೊಂಡು one of the best bowler ಇಲ್ಲಿ ಬಂದಿರೋದು ಅಂತ ಹೇಳಿದ್ರೆ ಎಸ್, ಜೋಕೋಬ್ ಡುಫಿ ಅವರು ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಜೋಕೋಬ್ ಡುಫಿ ಅವರು ಒನ್ ಆಫ್ the greatest ಈಗ ಈ ಟರ್ನ್ ರೌಂಡ್ ಅಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಈ ಸೀಸನ್ ಅಂಡ್ ಈ ಸದ್ಯದ ಫಾರ್ಮ್ ನೋಡ್ತಾರೆ one of the best Jacob Duffy ಅವರು one of the best performance. ಅದರಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಟೆಸ್ಟ್ ಸೀರೀಸ್ ಅಲ್ಲೂ ಒನ್ ಆಫ್ the craziest. ಮೊದಲೇದಾಗಿ ಇವರ T20 career ನೋಡ್ತಾ ಇರೋ ಮಟ್ಟಿಗೆ IPL and T20 career ಅಲ್ಲಿ 38 ಮ್ಯಾಚಸ್ಗಳಲ್ಲಿ 53 ವಿಕೆಟ್ಸ್ಗಳು and one of the best 4ಕ್ಕೆ 14 ರನ್ಗೆ 4 wicket, one of the best spell. Economical rate ಕೂಡ 7.36 ಇರೋದು, 4 ವಿಕೆಟ್ ಒಂದು ಹಾಲ್ ಕೂಡ ಮಾಡಿರುವಂತದ್ದು ನೋಡ್ತಾ ಇರೋ ಮಟ್ಟಿಗೆ. ಆದ್ರೆ ಇಲ್ಲಿ ಮೇನ್ ಇಲ್ಲಿ ಸರ್ಪ್ರೈಸಿಂಗ್ ಏನಪ್ಪಾ ಅಂತ ಹೇಳಿದ್ರೆ ಇವರು ಎಫೆಕ್ಟಿವ್ ಹಾಕೊಂಡು ಎಲ್ಲಿ ಇರ್ತಾರೆ ಅಂತ ಹೇಳಿದ್ರೆ ಮೇನ್ ಹಾಕೊಂಡು T20 format ಅಲ್ಲಿ one of the best performance. ಅದ್ರಲ್ಲಂತೂ ಇವಾಗ ಸೌತ್ ಆಫ್ರಿಕಾ ಬೆಸ್ಟ್ ಬೌಲರ್ ಆಗಿರೋದ್ರಿಂದ ಇವಾಗ ಸದ್ಯದಲ್ಲಂತೂ ಸೌತ್ ಆಫ್ರಿಕಾ ಸೀರೀಸ್ಗಿಂತ ಹೆಚ್ಚಿನಾಗಿ T20 world cup ಬರ್ತಿರೋದ್ರಿಂದ IPL ಗಿಂತ ಮೊದಲಾಗಿ ಒನ್ ಆಫ್ the best ಪರ್ಫಾರ್ಮೆನ್ಸ್ಗೋಸ್ಕರ one of the best ಆಗುತ್ತೆ ಡುಫಿ ಅವ್ರಿಗೆ. 4 ಟೆಸ್ಟ್ ಮ್ಯಾಚಸ್ಗಳಲ್ಲಿ 25 ವಿಕೆಟ್ಸ್ಗಳು, 35 ಇನ್ನಿಂಗ್ಸ್ ಅಲ್ಲಿ 81 ವಿಕೆಟ್ಸ್ಗಳು ಆಯ್ತಾ, 6 ODIs ಅಲ್ಲಿ 21 ವಿಕೆಟ್ಸ್ಗಳು, ನೆಕ್ಸ್ಟ್ ಅಲ್ಲಿ 21 T20 ಅಲ್ಲಿ 35 ವಿಕೆಟ್ಸ್ಗಳ ಮೂಲಕ ಇಲ್ಲಿ ಜೋಕೋಬ್ ಡುಫಿ ಅವರು ಇರೋದು. 81 ಇಂಟರ್ನ್ಯಾಷನಲ್ ವಿಕೆಟ್ಸ್ 2020 ಫೈನಲ್ ತೆಗೆದುಕೊಂಡಿರೋ ಸೆಕೆಂಡ್ ರ್ಯಾಂಕರ್ ಆಗಿರೋದು T20 bowling ಅಲ್ಲಿ. ಅದೇ ರೀತಿಯಾಗಿ ನಮ್ಮ RCB ಆಟ ಆಡ್ಲಿಕ್ಕೂ ಕೂಡ ರೆಡಿ ಇದ್ದಾರೆ ಅಂತ ಹೇಳ್ಬೋದು. One of the best bowler Josh Hazlewood ಅವರ ಬ್ಯಾಕಪ್ ಹಾಕೊಂಡು ಇವರೊಬ್ಬರಾಯ್ತು. ಅದೇ ರೀತಿಯಾಗಿ ನುವಾನೋ ತುಷಾರ್ ಅವರು ಕೂಡ ಯಾರ್ಕರ್ ಸ್ಪೆಷಲಿಸ್ಟ್ ಅಂತಾನೆ ಹೇಳ್ಬೋದಾಗಿದೆ. ಅಂಡ್ ಸ್ಲೋರ್ ಅನ್ನು ಕೂಡ ವೇರಿಯೇಷನ್ ಮೂಲಕ ನುವಾನೋ ತುಷಾರ್ ಅವರು ಹೋಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ one of the craziest bowler ಇಲ್ಲಿ ನುವಾನೋ ತುಷಾರ್ ಅವರು. ಅದೇ ರೀತಿಯಾಗಿ ಇಬ್ರು ಜನ ಜಾಶ್ ಹೇಜಲ್ವುಡ್ ಅವರಿಗೆ ಇಬ್ರು ಜನ ಬ್ಯಾಕಪ್ ಆಯ್ತು, ಒಂದು ಜೋಕೋಬ್ ಡುಫಿ ಅವರು ಅಂಡ್ Main account Josh Hazlewood wicket taker. ಇಲ್ಲಿ ಇಬ್ರು ಆಗಿರೋದನ್ನ Nuwan Thushara and Jacob Duffy. Josh Hazlewood one of the best ಆಯ್ತು. ಅದೇ ರೀತಿ ಸೆಕೆಂಡ್ ರೌಂಡ್ ಬರೋದಾದ್ರೆ ಜಾಶ್ ಹೆಜಲ್ವುಡ್ ಅವರಾಯ್ತು. ಅದೇ ರೀತಿಯಾಗಿ ಯಶ್ ದಯಾಲ್ ಅವರು. ಯಶ್ ದಯಾಲ್ ಅವರು ಹೋದ್ ಸೀಸನ್ ಸ್ವಲ್ಪ ಎಡವಟ್ ಮಾಡ್ಕೊಳೋದಂತ ಹೌದು. ಹೋದ್ ಸೀಸನ್ ಅಷ್ಟೊಂದು ವಿಕೆಟ್ಸ್ ಗಳು ಬರಲಿಲ್ಲ. ವಿಕೆಟ್ಸ್ ಗಳಿಗಿಂತ ಹೆಚ್ಚಿನದಾಗಿ ಎಕಾನಮಿಕಲ್ ಅಂತ ಎವರೇಜ್ 10ರ ಮೇಲೆ ಎಲ್ಲ ಪ್ರತಿಯೊಂದು ಮ್ಯಾಚ್ ಅಲ್ಲೂ ಕೂಡ ಯಾರೇ ಹೊಡೆಸ್ಕೊಳ್ತಿದ್ರು ಅವ್ರಂತೂ 100% ಹೊಡೆಸ್ಕೊಳ್ತಾರೆ. ಆ ರೀತಿ ಅವರ ಬೌಲಿಂಗ್ ಸಿನಾರಿ ಇತ್ತು. ಬಟ್ ವಿನ್ ಆಗಿರೋದ್ರಿಂದ ಅದು ಯಾವ್ದು ಕೂಡ ಮೂಮೆಂಟಮ್ ಬರಲ್ಲ. ಅದಕ್ಕಾಗಿ ಈ ಬಾರಿ ಅವ್ರನ್ನ ಕೂಡ ರಿಟರ್ನ್ ಮಾಡ್ಕೊಂಡು ಮತ್ತೆ ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗ್ತಾನೆ ಹೋಗತ್ತೆ ಅಷ್ಟೇ ಬಿಟ್ರೆ, ಆದ್ರೆ ಅವ್ರದ್ದು ಹೋದ್ ಸೀಸನ್ ಅಷ್ಟೊಂದು ಒಳ್ಳೇದಾಕೊಂಡಿಲ್ಲ. ನನ್ನ ಪ್ರಕಾರ ಈ ಸೀಸನ್ ಅಲ್ಲಿ ನನ್ನ ಪ್ರಕಾರ ಹೆಚ್ಚಿನಾಗಿ ಮ್ಯಾಚಸ್ ನ ಅವರು ಆಡಲ್ಲ ಅಂತ ಅನ್ನಿಸ್ತು. ಅದೇ ಒಂದು ಏನಪ್ಪಾ ಆಪರ್ಚುನಿಟಿ ಅಂತ ಹೇಳಿದ್ರೆ, ಲೆಫ್ಟ್ ಆರ್ಮರ್ ಆಗಿರೋದ್ರಿಂದ ವೇರಿಯೇಷನ್ ಕೊಡ್ತಾರೆ ಅನ್ನೋದಷ್ಟೇ ಬಿಟ್ರೆ ಮತ್ತೇನಿಲ್ಲ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ Bhuvneshwar Kumar. Yes, one of the best experience, Indian experience, IPL ನ one of the craziest bowler and most wanted bowler ಆಗಿರುವಂತ ಭುವನೇಶ್ವರ್ ಕುಮಾರ್ ಅವ್ರ ಬಗ್ಗೆ ಹೇಳ್ಬೇಕಾಗಿಲ್ಲ. ಒನ್ ಆಫ್ the best, ಎರಡು ಬಾರಿ ಪರ್ಪಲ್ ಕ್ಯಾಪ್ ಹೋಲ್ಡರ್, ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಒಂಚೂರು ಕೂಡ ಕಮ್ಮಿ ಇಲ್ಲ ಭುವನೇಶ್ವರ್ ಕುಮಾರ್ ಅವ್ರಿಗೆ. ಆ ರೀತಿ one of the highest experience ಇರುವಂತದ್ದು. ಭುವಿ ಅವ್ರ ಬಗ್ಗೆ ಬರೋದಾದ್ರೆ, ಭುವಿ ಅವ್ರ ಕ್ಯಾರಿಯರ್ ಕೂಡ ಒನ್ ಆಫ್ the best ಇರೋದು. ಹೋದ್ ಸೀಸನ್ ಅಂತೂ ಒನ್ ಆಫ್ the best ಆಗಿರೋದು. ಯಾರೇ ಆಟ ಆಡ್ತಿದ್ರು ಇವ್ರು ಎಕಾನಮಿಕಲ್ ಆಗಿರ್ತಾರೆ. ಅಥವಾ ಒಂದೊಂದು ಮ್ಯಾಚ್ ಬಿಡಿ, ಒಂದೊಂದು ಮ್ಯಾಚ್ ಬ್ಯಾಡ್ ಮ್ಯಾಚ್ ಆಗತ್ತೆ, ಏನ್ ಮಾಡ್ಲಿಕ್ಕೂ ಬರಲ್ಲ. ಒಟ್ನಲ್ಲಿ ಎಕಾನಮಿಕಲ್ ಆಗಿರೋದೊಂದಾಯ್ತು. ಅದೇ ರೀತಿಯಾಗಿ ಸ್ಟ್ರೈಕ್ ರೇಟ್ಗೂ ಕೂಡ ಹೆಚ್ಚಿನ ಹೋಗಲ್ಲ, ವಿಕೆಟ್ ತೆಗಿತಾರೆ. ಮೇನ್ ಹಾಕೊಂಡು ವಿಕೆಟ್ಗಿಂತ ಡಾಟ್ ಬಾಲ್ಸ್ಗಳು ಪ್ರೆಷರ್ ಹೆಚ್ಚಾಗ್ತಾರೆ. ಓವರ್ ಪ್ಲೇ ನಮ್ಮ ಚಿನ್ನಸ್ವಾಮಿ ಒಂದು ಸ್ಟೇಡಿಯಂ ಬಿಟ್ಟು ಮತ್ತೆ ಎಲ್ಲೂ ಕೂಡ ಇವರು ವಾಂಚದ್ದೇ ಇಲ್ಲ. ಆ ರೀತಿ one of the line and length ನ ಕರೆಕ್ಟ್ ಆಗಿ ಇಟ್ಕೊಂಡು ಆಟ ಆಡ್ತಾರೆ ಇಲ್ಲಿ ಭುವನೇಶ್ವರ್ ಕುಮಾರ್ ಅವರು ಅಂತಾನೆ ಹೇಳ್ಬೋದು. ಆ ರೀತಿ one of the best experience bowler ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ, ಎಸ್, ಹೋಗೋದಾದ್ರೆ ಸ್ವಪ್ನಿಲ್ ಸಿಂಗ್ ಕಡೆ ಹೋಗುವ. ಯಾಕಪ್ಪ ಅಂತ ಲಕ್ಕಿ ಚಾರ್ಮ್, ಹೋದ ಅದಕ್ಕೂ ಹೋದ ಸೀಸನ್ ಲಕ್ಕಿ ಚಾರ್ಮ್ ಅಂತಾನೆ ಹೇಳ್ಬೋದಾಗಿದೆ. 96 ಮ್ಯಾಚಸ್ ಅಲ್ಲಿ 83 ಒಳ್ಳೇದಾಗಿ ವಿಕೆಟ್ಸ್ ನ ತೆಗೆದಿರೋದು. ಆಲ್ರೌಂಡರ್, ಹೆಚ್ಚಿನದಾಗಿ ಬ್ಯಾಟಿಂಗ್ ಅಲ್ಲೂ ಕೂಡ ಕ್ಷಮತೆ ಇದೆ ಇವ್ರಿಗೆ ಆಟ ಆಡ್ಲಿಕ್ಕೆ. ಆದ್ರೆ ಹೋದ ಸೀಸನ್ ಚಾನ್ಸಸ್ ಕ್ರಿಯೇಟ್ ಆಗಲಿಲ್ಲ, ಆಪರ್ಚುನಿಟಿಗಳು ಕ್ರಿಯೇಟ್ ಆಗಿ. ಯಾಕಪ್ಪ ಅಂತ ಹೇಳಿದ್ರೆ ಫಿಲ್ ಹಾಕೊಂಡಿತ್ತು ಟೀಮ್ ಅಂತಾನೆ ಹೇಳ್ಬೋದಾಗಿದೆ. ಬೆಸ್ಟ್ ಸ್ಪೆಲ್ 19 ರನ್ಗೆ 6 ವಿಕೆಟ್ ಅಂಡ್ 7ರ ಎಕಾನಮಿಕ್, ಒಂದು 5 ಬಾಲ್ ಕೂಡ ಆಗಿರುವಂತದ್ದು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ರಸಿಕ್ ಸಲಾಮ್ದವ್ರ ಕಡೆ ಹೋಗೋದಾದ್ರೆ, ರಸಿಕ್ ಸಲಾಮ್ದವ್ರು ನನ್ನ ಪ್ರಕಾರ ಹೋದ ಸೀಸನ್ ಬ್ಯಾಡ್ ಅಂತ ಹೇಳ್ಬೇಕಾಗಿ. ಯಾಕಪ್ಪ ಹೋದ ಸೀಸನ್ ಅಷ್ಟು ಪರ್ಫಾರ್ಮೆನ್ಸ್ ಅಂದ್ರೆ ಅವ್ರಿಗೆ ಎಲ್ಲ ಆಡ್ಸಿದ್ರು ಕೂಡ ಅಂದ್ರೆ ಟ್ಯಾಲೆಂಟ್ ಇದ್ದೇ ಹೌದು, ಲೈನ್ ಅಂಡ್ ಲೆಂತ್ ಮೇಲೆ ಕಂಟ್ರೋಲ್ ಇಲ್ಲ. ಆದ್ರೂ ಕೂಡ ಹೇಳೋದಾದ್ರೆ 42 ಮ್ಯಾಚಸ್ ಅಲ್ಲಿ 50 ವಿಕೆಟ್ಸ್ಗಳು ಅಂಡ್ ಬೆಸ್ಟ್ 6 ವಿಕೆಟ್ಸ್ ನ ಹಾಕಿರೋದು, 31ರಿಂದ 8ರ ಎಕಾನಮಿ ಅಂಡ್ ಒಂದು 5 ಬಾಲ್ ನ ತೆಗೆದಿರೋದು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ರೋಮಿಯೋ ಶೆಫರ್ಡ್ ಅವರು. ಎಸ್, ಆಲ್ರೌಂಡರ್ಸ್ ಕಡೆ ಅದೇ ಅಷ್ಟೇ ಹೇಳೋದಾದ್ರೆ ಒಂಥರ ಬೌಲಿಂಗ್ ಅಲ್ಲೇ ಅಂತ ತಿಳ್ಕೊಳ್ಳಿ. ಆಲ್ರೌಂಡರ್ಸ್ ಗಳದ್ದು ಬೇಕಾದ್ರೆ ಮತ್ತೊಂದು ಮಾಡುವ. ರೋಮಿಯೋ ಶೆಫರ್ಡ್ಸ್ ಕಡೆ ಹೋಗೋದಾದ್ರೆ ರೋಮಿಯೋ ಶೆಫರ್ಡ್ ಅವರು ಕೂಡ ಒನ್ ಆಫ್ the craziest. ಯಾಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಫೀಲ್ಡಿಂಗ್ ಕೊಲೆಪ್ಸ್ ಆಗಿರ್ಬೋದು ಹೋದ ಸೀಸನ್ ಯಾವ ರೀತಿ ಆಯ್ತು ಅದೇ ರೀತಿಯಾಗಿ. ಒಟ್ನಲ್ಲಿ ಬೌಲಿಂಗ್ ಅಲ್ಲಿ ಕೂಡ ವಿಕೆಟ್ ಹಾಕೊಡ್ತಾರೆ. ವಿಕೆಟ್ ಇವರು ಏನಾದ್ರು ಬೌಲಿಂಗ್ ಹೊಡೆಸ್ಕೊಂಡು ಕೂಡ ಬ್ಯಾಟಿಂಗ್ ನಲ್ಲಿ ಆಡಿ ನಿಲ್ಲಿಸಿ ತೋರಿಸುವಂತ ಕ್ಷಮತೆ ಅವ್ರ ಹತ್ರ, ರೋಮಿಯೋ ಶೆಫರ್ಡ್ ಅವ್ರ ಹತ್ರ one of the best allrounder. ಅದೇ ರೀತಿಯಾಗಿ ಕೃಣಾಲ್ ಪಾಂಡ್ಯ ಕಡೆ ಹೋಗೋದು, ಕೃಣಾಲ್ ಪಾಂಡ್ಯ ಅವರು ಯಾವ ರೀತಿ ಎಕಾನಮಿಕಲ್ ಬೌಲರು, ಹೋದ ಸೀಸನ್ ಯಾವ ರೀತಿ ಫೈನಲ್ ನ ಒನ್ ಆಫ್ the craziest match ನ ಟರ್ನ್ ಓವರ್ ಮಾಡಿರುವಂತ ಕೃಣಾಲ್ ಪಾಂಡ್ಯ ಅವರು ಒನ್ ಆಫ್ the best ಅಂತಾನೆ ಹೇಳ್ಬೋದು. ಇವ್ರ ಬಗ್ಗೆ ಮತ್ತೆ ಹೇಳ್ಬೇಕಾಗಿಲ್ಲ. ಯಾಕಪ್ಪ ಅಂದ್ರೆ ಆಲ್ರೌಂಡರ್ ಕ್ಯಾಟಗರಿಯಲ್ಲಿ ಬರ್ತಾರೆ.
ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಮೇನ್ ಸ್ಪಿನ್ನರ್ ಆಗಿರುವಂತ ಸುಯಶ್ ಶರ್ಮಾ ಅವರು. ಎಸ್, ಸುಯಶ್ ಶರ್ಮಾ ಅವ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಡೆತ್ ಅಲ್ಲಿ ಎಲ್ಲೇ ಕೊಟ್ಟರು ಕೂಡ ಎಕಾನಾಮಿಕಲ್ ಆಗಿ ಬೌಲಿಂಗ್ ಹಾಕುವಂತ ಕ್ಷಮತೆ one of the craziest ಹೋದ್ ಸೀಸನ್ ಅಂತ ಅವ್ರ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇರೋ ಮಟ್ಟಿಗೆ ಅಂಡ್ ಆಲ್ ಓವರ್ ನೋಡ್ತಾ ಇರೋ ಮಟ್ಟಿಗೆ ಕ್ರಿಕೆಟ್ ಅಲ್ಲಿ ಅಂತ ಬಂದು IPL ಅಂತ ಬಂದು ಹೋದ್ ಸೀಸನ್ ಆಫ್ the best ಸ್ಪೆಲ್ಸ್ಗಳು, ಒಂದು ವಿಕೆಟ್ ಟೇಕಿಂಗ್ ಆಪ್ಷನ್ ಆಗಿರ್ಬೋದು ಅಂಡ್ ರನ್ ಅಲ್ಲಿ controllable line and length, spin turn A to Z ಅವರು ಪರ್ಫೆಕ್ಟ್ ರಿಫ್ಲೆಕ್ಷನ್ ಅಂತಾನೆ ಹೇಳ್ಬೋದಾಗಿದೆ ಸುಯಶ್ ಶರ್ಮಾ ಅವ್ರದ್ದು. One of the best ಹೋದ್ ಸೀಸನ್ ಆಗಿರೋದು ಸುಯಶ್ ಶರ್ಮಾ ಅವ್ರಿಗೆ. ಆ ರೀತಿ ವಿಕೆಟ್ಸ್ ಗಳೊಂದು, ಅದೇ ರೀತಿಯಾಗಿ ಎವರೇಜ್ ಕೂಡ. ಯಾಕಪ್ಪ ಅಂತ ಎಕಾನಮಿ ಕೂಡ ಒಂದು ಸಿಕ್ಸ್ ಒಂದೊಂದು ಮ್ಯಾಚ್ ಅಷ್ಟೇ, ಎಲ್ಲಾದ್ರೂ ಒಂದು ಮ್ಯಾಚ್ ಅದು ಕೂಡ ಸಿಕ್ಸ್ ಹೊಡೆಸುವ ಹೆಚ್ಚಿನ ಕ್ಯಾಚ್ ಅಪರ್ಚುನಿಟೀಸ್ ಗಳನ್ನ ಕನ್ವರ್ಟ್ ಮಾಡದೇ ಇರೋದು ಅಷ್ಟೇ ಬಿಟ್ರೆ ಅದಲ್ಲೇ A to Z Suyash Sharma one of the best bowler ಅಂತಾನೆ ಹೇಳ್ಬೋದು ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟಿಗೆ. ಆ ರೀತಿ ಇವಾಗ ಬೌಲಿಂಗ್ ಅಟ್ಯಾಕ್ ನಮ್ಮ RCB ಹಾಕೊಂಡಿರೋದು. ಮತ್ತೆ ಈ ಬಾರಿ ವೆಂಕಟೇಶ್ ಅಯ್ಯರ್ ಅವರು ಬಂದಿರೋದು ಹೊಸದಾಗಿ ಆಡ್ ಆಗಿರೋದನ್ನ ಅವರೊಂದು ಓವರ್ ಹಾಕುವಂತ ಕೆಪಬಿಲಿಟಿ ಅವ್ರ ಹತ್ರನೇ ಇರೋದು. ಒಟ್ಟು ನಮ್ಮ RCB wicket ಹಂಟರ್ಸ್ಗಳು ಅಂದ್ರೆ ಬೌಲಿಂಗ್ ಅಟ್ಯಾಕ್ ಬಗ್ಗೆ ಏನು ಕೂಡ ಮಾತಾಡ್ ಹೋಗಿಲ್ಲ. ಆ ರೀತಿ ಸೂಪರ್ ಹಾಕೊಂಡಿರೋದು ನಮ್ಮ RCBದು. ಅದ್ರ ಬಗ್ಗೆ ನಾವು ಏನಾದ್ರೂ ಕಡಿಮೆ ಇಲ್ಲ ಅಲ್ಲಿ ಇಲ್ಲಿ ಅಂತ ಹೇಳಿದ್ರು ಕೂಡ ಅದು ತಪ್ಪಾಗತ್ತೆ. ಆ ರೀತಿ bowling attack very very controllable ಹಾಕೊಂಡಿರೋದು. ಎಲ್ಲೂ ಕೂಡ ನಮ್ಮ RCB spinning roll ಆಗಿರ್ಬೋದು, ಫಾಸ್ಟ್ ಬೌಲಿಂಗ್ ಆಗಿರ್ಬೋದು, ಈ ಬಾರಿ ಅಂತೂ ಎಲ್ಲೂ ಕೂಡ ಅವ್ರು ಆಟ ಆಡ್ತಾರೆ, ಅವ್ರ ಕೆಪಬಿಲಿಟಿ ಇದೆ ಅನ್ನೋದು ಹೋದ ಸೀಸನ್ ಅಲ್ಲಿ ಪ್ರೂವ್ ಮಾಡ್ಕೊಟ್ಟಿರೋದ್ರಿಂದ ನಮ್ಮ RCB ಏನು ಕೂಡ ಟೆನ್ಷನ್ ಇಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಇದಿಷ್ಟು ನಮ್ಮ RCB bowling attack ನಲ್ಲಿ ವಿಕೆಟ್ ಹಂಟರ್ಸ್ಗಳು ಯಾವ ರೀತಿ ಇರೋದಂತ ತಿಳಿಸ್ಕೊಳ್ಳಿಕ್ಕೆ ವಿಡಿಯೋ ಮಾಡಿರೋದು. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ IPL cricket ನ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.